Polling agent sir, ನಮಸ್ತೆ.
ಹಾಂ, ಏನು ಆಯಿತು, ಜವಾಬ್ದಾರಿ ಇದು, ಜವಾಬ್ದಾರಿ ಇದು. ಇವತ್ತಿಗೆ ಮಾರ್ಕ್ ಹಾಕೊಂಡು ಬಂದಿದ್ದೀವಿ, ಜವಾಬ್ದಾರಿ ಆಯಿತು.
ಯುವಕರಿಗೆ ಒಂದು ಸಂದೇಶ.
ಎಲ್ಲರೂ ಓಟ್ ಹಾಕಬೇಕು. ನೀವು ಓಟ್ ಹಾಕಲಿಲ್ಲ ಅಂದರೆ ಮಿಸ್ಯೂಸ್ ಆಗೋ ಸಾಧ್ಯತೆಗಳು ಜಾಸ್ತಿ.
ರವಿ ಸರ್ ಬಂದು
ಅದಕ್ಕಾದರೆ ನೀವು ಓಟ್ ಹಾಕೋಕ್ಕೆ ಬರಲೇಬೇಕು. ಅದು ನಿಮ್ಮ ಜವಾಬ್ದಾರಿ, ಮರಿಬೇಡಿ.
ಮೊದಲನೇ ಬಾರಿಗೆ ಒಬ್ಬರೇ ಕಾಣಿಸ್ತಿದ್ದೀರಿ ಇವತ್ತು.
ಇಲ್ಲ, ಬರ್ತಾರೆ, ಅವ್ರವ್ರ ಬಟ್ಟೆ ಬರ್ತಾರೆ.
ಹಾಂ ಹಾಂ
ನಾನು ಅಲ್ಲಿಂದ ಬಂದೆ, ಟಾಟಾ ಪ್ರೊಮೌಂಟಲ್ಲಿದ್ನಲ್ಲ, ಅಲ್ಲಿಂದ ನಾನು ಬಂದೆ.
ಹ್ಞೂ ಹ್ಞೂ
ಮೋಸ್ಟ್ಲಿ ಅವ್ರು ಇಲ್ಲಿಂದ ಬರ್ತಾರೆ, ಬೆಳಗ್ಗೆನೇ ಬಂದು ಹೋಗ್ತಾರೆ.
ಇಲ್ಲಿವರೆಗೂ ಆಗಿರೋ ಪರ್ಸೆಂಟೇಜಲ್ಲಿ ಅರೌಂಡ್ 10% ಆಗಿದೆ. ಅದರಲ್ಲಿ ಎಲ್ಲರೂ ಮಧ್ಯವಯಸ್ಕರು, ಸೀನಿಯರ್ ಸಿಟಿಸನ್ಸ್ ಇದ್ದಾರೆ. ಯುವಕರಿಗೆ ಒಂದು ಕರೆ ಕೊಡೋದಾದರೆ?
ಬರ್ತಾರೆ ಮೋಸ್ಟ್ಲಿ. ಯುವಕರು ಎದ್ದೇಳೋದು ಲೇಟ್ ಅಲ್ವಾ, ಇನ್ಮೇಲೆ ಬರ್ತಾರೆ, ಎಲ್ಲರೂ ಬರ್ತಾರೆ. I think responsibility ಈಗ ಗೊತ್ತಾಗುತ್ತಲ್ಲ ಅವ್ರುಗಳು ಕೂಡ.
ಹ್ಞೂ ಹ್ಞೂ ಹ್ಞೂ
ಮೋಸ್ಟ್ಲಿ ಸೀನಿಯರ್ಸ್ ಹೋಗ್ತಾರೆ, ಮುಗೀಲಿ ಅಂತ ಕಾಯ್ತಾ ಇರೋರು ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕ್ಯೂ ಇರುತ್ತೆ ಅಂತ ತುಂಬ ಜನ ಗೊತ್ತಿರುತ್ತೆ. ಸಾಯಂಕಾಲದವ್ರಿಗೆ ಟೈಮ್ ಇದೆಯಲ್ಲ, ಬರ್ತಾರೆ, ಅಷ್ಟರಲ್ಲಿ ಬರ್ತಾರೆ.
Done, thank you.
Let them come. Thank you.
ತಾಡ್ಕೊಡು ತಾಡ್ಕೊಂಡು ಮಕ್ಕ ಮಕ್ಕ ಅದು ಸ್ವಲ್ಪ ಸೈಡ್ಗೆ ಹೋಗಿ. ಮನೆಗೆ ಬಂದ.
ಖುಷಿ ಇದೆ ವೋಟ್ ಮಾಡ್ತಾರೆ.
ಇಲ್ಲ, ಖಂಡಿತ ಇದು ಒಂದು ನಿಜವಾದ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಪ್ರಭುಗಳು ಅಂತ ಒಂದು ಫೀಲ್ ಆಗೋದೇ ಈ ಒಂದು ದಿನ. ಸೊ ಭಾಳ ಮುಖ್ಯವಾದ ದಿನ ಇದು.
ಇಂಗ್ಲೀಷ್.
Sir,
ಯೂತ್ಸು ಜಾಸ್ತಿ ಬರ್ತಾ ಇಲ್ಲ, ಅವ್ರಿಗೆ ಏನು ಹೇಳೋದಕ್ಕೆ ಬಯಸ್ತೀರಾ ಸರ್? ವೋಟ್ ಮಾಡೋದು.
ತುಂಬ ಜನ ಬರ್ತಿದ್ದಾರೆ ಇವಾಗ, ಖಂಡಿತ ಬರ್ತಾ ಇದ್ದಾರೆ. ಒಂದು ಹೋಪ್ಸ್ ಬಂದಿದೆ ಎಲ್ಲರಿಗೂ. ಆಮೇಲೆ ಮಹತ್ವನೂ ಗೊತ್ತಿದೆ ಎಲ್ಲರಿಗೂ. ಈ ಪ್ರಜಾಪ್ರಭುತ್ವ ಇದೊಂದು ದಿನ ವೋಟ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಎಲ್ರಿಗೂ ಗೊತ್ತಿದೆ. ಖಂಡಿತ ಎಲ್ಲರೂ ಬರ್ತಾರೆ. ಬೆಂಗಳೂರಲ್ಲಿ ಸ್ವಲ್ಪ ಅದು ಯಾವಾಗಲೂ ಒಂದು ಏನೋ 50%, 40% ಆ ಥರ ಆಗುತ್ತೆ. ದಯವಿಟ್ಟು ಈ ಸತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಸ್ಪೆಷಲಿ ಯುವಕರು, ಯುವತಿಯರು ಬಂದು ವೋಟ್ ಮಾಡಿ, ವೋಟ್ ಚಲಾಯಿಸಿ, ನೀವು ದಾನ ಮಾಡಬೇಡಿ.
ಸರ್, ನಿಮ್ಮ ಪಕ್ಷದ ಅಭ್ಯರ್ಥಿಗಳು ಕೂಡ ಈ ಬಾರಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಹೇಗಿದೆ ಸರ್ ರೆಸ್ಪಾನ್ಸ್, ಏನು ಹೇಳ್ತೀರಿ?
ಇಲ್ಲ, ಖಂಡಿತ ಅದನ್ನು ಈ ಟೈಮಲ್ಲಿ ಹೇಳೋದು ಸರಿ ಇರಲ್ಲ. ಯಾಕಂದರೆ ಈ ದಿನ ಒಂದು ಪ್ರಜೆಗಳ ದಿನ ಇದು. ಇದು ಯಾವುದೇ ಪಕ್ಷದ ದಿನ ಅಲ್ಲ, ಪ್ರಚಾರದ ದಿನ ಅಲ್ಲ ಇದು. ಸೊ ಪ್ರಜೆಗಳು ವಿಚಾರ ಮಾಡಿ ವಿಚಾರಕ್ಕೆ ಮತ ಹಾಕಲಿ ಅಂತ ಕೇಳ್ಕೊಳ್ತೀನಿ ಅಷ್ಟೇ.
ಸರ್, ಬ್ಯಾಲೆಟ್ ಪೇಪರ್ ಇಂದ.